ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಿನ್ನೆ ವಿಡಿಯೋಗೆ ಸಂಬಂಧಪಟ್ಟಂತೆ ಸುಮಾರು ಪ್ರಶ್ನೆಗಳನ್ನು ಕೇಳಿದ್ದೀರಾ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಕಮೆಂಟಲ್ಲೇ ಉತ್ತರ ಕೊಡ್ಬೋದಿತ್ತು. ಕೆಲವೊಂದಕ್ಕೆ ಕೊಟ್ಟಿದ್ದೀನಿ, ಇನ್ನು ಕೆಲವೊಂದು ಬೇರೆಯವ್ರಿಗೂ ಕೂಡ ತಿಳ್ಕೊಂಡ್ರೆ ಅನುಕೂಲ ಆಗುತ್ತೆ ಅಂತ ಹೇಳಿ ವಿಡಿಯೋ ಮುಖಾಂತರ ಉತ್ತರನ ಕೊಡ್ತಾ ಇದ್ದೀನಿ. ನಾಳೆ ಮಂಗಳವಾರ ಹುಣ್ಣಿಮೆ ಇರೋದ್ರಿಂದ ಬೆಳಗ್ಗೆ ಲಲಿತಾ ಸಹಸ್ರನಾಮವನ್ನು ಓದಬಹುದಾ, ನಾಳೆಯಿಂದ ಶುರು ಮಾಡಬಹುದಾ ಅಂತ ಕೇಳಿದ್ದೀರಾ. ತುಂಬ ಒಳ್ಳೆಯ ದಿನ ಇದೆ, ಖಂಡಿತವಾಗ್ಲೂ ಮಾಡಿ. ನಾಳೆ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಓದೋಕ್ಕೆ ಶುರು ಮಾಡಿ, ಮತ್ತು ನೆಕ್ಸ್ಟ್ ನೀವು ಶುಕ್ರವಾರದಿಂದ ಕಂಟಿನ್ಯೂ ಮಾಡ್ಕೊಳ್ಳಿ. ನಾಳೆ ಶುರು ಮಾಡಿ, ಪ್ರತಿ ಶುಕ್ರವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಓದೋಕೆ ಶುರು ಮಾಡಿ. ಅಥವಾ ನಾವು ಪ್ರತಿ ಮಂಗಳವಾರನೇ ಓದ್ತೀವಿ ಅಂದರೂ ಖಂಡಿತ ಓದಬಹುದು. ಶುಕ್ರವಾರದೊತ್ತು ಬೆಳಗ್ಗೆ ಓದಬೇಕು, ಮಂಗಳವಾರ ಆದರೆ ಸಂಜೆ ಓದಬೇಕು. ಈ ತಿಂಗಳಲ್ಲಿ ಜ್ಯೇಷ್ಠಾದೇವಿ ಪೂಜೆನ ಯಾವ ದಿನ ಮಾಡಬೇಕು ತಿಳಿಸ್ಕೊಡಿ ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಲಕ್ಷ್ಮೀ ವಿಗ್ರಹನ ಯಾವ ದಿಕ್ಕಿಗೆ ಇಡಬೇಕು ಅಂತ ಕೇಳಿದ್ದೀರಾ. ನೀವು ಯಾವುದೇ ಪೂಜೆ ಮಾಡಿದ್ರೂ ಲಕ್ಷ್ಮೀ ವಿಗ್ರಹ ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿಯೇ ಇಡಬೇಕು. ನಿಮ್ಮ ದೇವ್ರ ಮನೆ ಡೋರ್ ಏನಾದರೂ ಪಶ್ಚಿಮಕ್ಕಿದ್ರೆ ನೀವು ಪಶ್ಚಿಮಾಭಿಮುಖವಾಗಿಡಬಹುದು, ಅಥವಾ ಉತ್ತರ ಪೂರ್ವಕ್ಕೆ ಜಾಗ ಇದ್ದರೆ ಆ ಕಡೆಗೆ ತಿರುಗಿಸಿ ಕೂಡ ಇಡಬಹುದು. ಇಲ್ಲ ಅಂದರೆ ನಿಮ್ಮ ಪೂಜಾ ರೂಮ್ ಯಾವ ಕಡೆಗೆ ಬಾಗಿಲಿದೆಯೋ ಆ ಕಡೆಗೆ ಮುಖ ಮಾಡಿ ಇಡಬಹುದು. ಸಾಮಾನ್ಯವಾಗಿ ಲಕ್ಷ್ಮಿಯನ್ನು ಉತ್ತರ ಅಥವಾ ಪೂರ್ವಾಭಿಮುಖವಾಗಿಯೇ ಇಡೋದು. ಪೀರಿಯಡ್ಸ್ ಆಗಿ ಸೋಮವಾರಕ್ಕೆ 3 ದಿನ ಆಗುತ್ತೆ, ಪೂಜೆ ಮಾಡ್ಬೋದಾ ಅಂತ ಕೇಳಿದ್ದೀರಾ. ನಿಮಗೆ ಬ್ಲೀಡಿಂಗ್ ಆಗಲ್ಲ ಅಂದರೆ ಖಂಡಿತವಾಗ್ಲೂ ಮಾಡಿ, ಅಥವಾ ಮಾರನೇ ದಿನ ಮಂಗಳವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕೂಡ ಮಾಡಬಹುದು. ಇನ್ನೊಬ್ಬರು ಕೂಡ ಕೇಳಿದ್ರಿ, ಮಂಗಳವಾರ ಬೆಳಗ್ಗೆ ಮಾಡಬಹುದಾ ಅಂದರೆ ಖಂಡಿತ ಮಾಡಬಹುದು. ಮಂಗಳವಾರ ಮಾಡೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು, ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ ಒಳಗಾಗಿ. ಯಾಕಂದರೆ 9:15ಕ್ಕೆ ಹುಣ್ಣಿಮೆ ತಿಥಿ ಮುಗ್ದೋಗ್ಬಿಡುತ್ತೆ. ಸೂರ್ಯೋದಯ ಸಮಯದಲ್ಲಿ ಹುಣ್ಣಿಮೆ ತಿಥಿ ಇರುತ್ತೆ ಅಂತ ಹೇಳಿ ಈ ದಿನ ಪೂರ್ತಿ ಹುಣ್ಣಿಮೆ ಲೆಕ್ಕ ಬಂದರೂ ಕೂಡ ಹುಣ್ಣಿಮೆ ತಿಥಿ ಬೆಳಗ್ಗೆ 9:15ಕ್ಕೆ ಮುಗ್ದೋಗ್ಬಿಡುತ್ತೆ. ಹಾಗಾಗಿ ಮಂಗಳವಾರ ನೀವು ಈ ರೀತಿ ಲಕ್ಷ್ಮೀ ಪೂಜೆ ಮಾಡೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ ಒಳಗಾಗಿ ಪೂಜೆ ಮಾಡಿ ಮುಗಿಸ್ಬೇಕು. ಪ್ರೆಗ್ನೆಂಟ್ ಇರೋರು ಈ ಪೂಜೆ ಮಾಡ್ಬೋದಾ ಅಂತ ಕೇಳಿದ್ದೀರಾ, ಖಂಡಿತ ಮಾಡಿ. ಈಗ ಪೀರಿಯಡ್ಸ್ ಡೇಟ್ ಇರೋ ಅಂಥವ್ರು ಮತ್ತೆ ಯಾವಾಗ ಮಾಡ್ಬೋದು ಅಂತ ಕೇಳಿದ್ದೀರಾ. ಮುಂದಿನ ಹುಣ್ಣಿಮೆಗೆ ಮಾಡಬಹುದು. ಆದರೆ ಮುಹೂರ್ತಗಳು ಟೈಮಿಂಗ್ಸ್ ಎಲ್ಲ ಬೇರೆ ಬೇರೆ ಇರುತ್ತೆ. ಈ ಹುಣ್ಣಿಮೆಗೆ ನಿಮಗೆ ಮಾಡೋದಕ್ಕಾಗಲಿಲ್ಲ ಅಂದರೆ ಮುಂದಿನ ಹುಣ್ಣಿಮೆಗೆ ಮಾಡಬಹುದು. ನಾನು 2 ರೀತಿ ನೈವೇದ್ಯನ ತಿಳಿಸ್ಕೊಟ್ಟಿದ್ದೆ. ಒಂದು ಸಬ್ಬಕ್ಕಿ ಪಾಯಸ ಮತ್ತು ಬಿಳಿ ಚಿತ್ರಾನ್ನ. ಇದೆರಡನ್ನೂ ಮಾಡಲೇಬೇಕಾ ಅಂತ ಕೇಳಿದ್ದೀರಾ. ಹೌದು, ಈ ಪೂಜೆಯಲ್ಲಿ ವಿಶೇಷ ಇದೇನೆ ನೈವೇದ್ಯ ಮತ್ತು ನಾವು ಕಾಯಿನಿಟ್ಟು ಪೂಜೆ ಮಾಡ್ತೀವಲ್ಲ, ಇದೆರಡೂ ಕೂಡ ತುಂಬ ವಿಶೇಷ, ಹಾಗಾಗಿ ಮಾಡಲೇಬೇಕು. ಸೋಮವಾರ ಸಂಜೆ ಪೂಜೆ ಮಾಡಿದ ಮೇಲೆ ಯಾವಾಗ ಕದಲಿಸ್ಬೇಕು ಅಂತ ಕೇಳಿದ್ದೀರಾ. ಇಲ್ಲಿ ಯಾವುದೇ ರೀತಿ ವ್ರತನ ಮಾಡ್ತಾ ಇಲ್ಲ, ಹುಣ್ಣಿಮೆ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಇರೋದಷ್ಟೇ. ತುಂಬ ಜನ ಹುಣ್ಣಿಮೆ ದಿನ ಕಳಸ ಇಟ್ಟು ಪೂಜೆ ಮಾಡ್ತಾ ಇರ್ತೀರ, ಅದೇ ರೀತಿ ಮಾಡ್ತಾ ಇರೋದು. ಪ್ಲೇಟಲ್ಲಿ ಕಾಯಿನಿಟ್ಟಿರ್ತೀರಲ್ಲ, ಅದೊಂದನ್ನು ಮಾತ್ರ ತೆಗಿಬೇಕಷ್ಟೇ.
ಅದನ್ನು ಮಂಗಳವಾರ ಬೆಳಗ್ಗೆ ತೆಗಿಬಹುದು. ಅಂದರೆ 10 ಗಂಟೆ ನಂತರ ಆ ಕಾಯಿನ ತೆಗೆದು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಬೀರುನಲ್ಲಿ, ಕ್ಯಾಶ್ ಬಾಕ್ಸಲ್ಲಿ, ಪರ್ಸ್ಗಳಲ್ಲಿ ಇಟ್ಕೋಬಹುದು. ಮುಂದಿನ ಹುಣ್ಣಿಮೆ ತನಕ ಅದು ಹಾಗೇ ಇರುತ್ತೆ. ಮತ್ತು ನೆಕ್ಸ್ಟ್ ಹುಣ್ಣಿಮೆಗೆ ಅದನ್ನು ತಗೊಂಡು ಆ ಕೆಂಪು ಬಟ್ಟೆಯಿಂದ ಆ ಕಾಯಿನ ತೆಗೆದು ಮತ್ತೆ ತೊಳೆದು ಅದೇ ರೀತಿ ಪೂಜೆ ಮಾಡಬೇಕು, ಅದೇ ರೀತಿ ತೆಗೆದಿಡಬೇಕು ಅಷ್ಟೇ. ಕದಲಿಸೋದು, ವಿಸರ್ಜನೆ ಮಾಡೋದು, ಕಳಸ ಆಗಲಿ ವಿಗ್ರಹಗಳಾಗಲಿ ಏನೂ ಇರೋದಿಲ್ಲ. ಕಾಯಿನ ಮಾತ್ರ ನೀವು ತೆಗಿಬೇಕಷ್ಟೇ. ಮಂಗಳವಾರ ಬೆಳಗ್ಗೆ 10 ಗಂಟೆ ನಂತರ ತೆಗಿಬೋದು. ಯಾಕಂದರೆ 9:15 ತನಕ ಹುಣ್ಣಿಮೆ ಇರುತ್ತೆ. ಹಾಗಾಗಿ ಮಂಗಳವಾರ ಬೆಳಗ್ಗೆ ಕೂಡ ಸ್ನಾನ ಮಾಡಿಕೊಂಡು ದೇವರ ದೀಪ ಹಚ್ಚಿ ಪೂಜೆ ಮಾಡಿ ಒಂದು ಗ್ಲಾಸ್ ಹಾಲು ಕಾಯಿಸಿಡಿ ಅಥವಾ ಸಿಹಿ ಅವಲಕ್ಕಿ, ಸಜ್ಜಿಗೆ ಈ ಥರದ್ದೇನಾದರೂ ಸ್ವಲ್ಪ ನೈವೇದ್ಯ ಮಾಡಿಟ್ಟು ಆಮೇಲೆ ಪೂಜೆ ಮಾಡಿ ಆ ಕಾಯಿನನ್ನು ತೆಗೆದಿಡ್ಬೋದು. ಎಷ್ಟು ಹುಣ್ಣಿಮೆ ಮಾಡಬೇಕು ಅಂತ ಕೇಳಿದ್ದೀರಾ? 3, 5, 9, 21, 48, 108 ಹೀಗೆ, ಅಥವಾ ಪ್ರತಿ ಹುಣ್ಣಿಮೆಗೂ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಆ ರೀತಿ ಕೂಡ ಮಾಡ್ಬೋದು. ಇಷ್ಟೇ ಹುಣ್ಣಿಮೆ ಮಾಡ್ತೀವಿ ಅಂತ ಸಂಕಲ್ಪ ಏನೂ ಇಲ್ಲ, ಪ್ರತಿ ಹುಣ್ಣಿಮೆಗೂ ಕೂಡ ಮಾಡಬಹುದು. ಸಮಸ್ಯೆಗಳು ಬಗೆಹರಿಯೋ ತನಕ ಕೂಡ ಮಾಡಬಹುದು. ಮಸ್ಟರ್ಡ್ ಆಯಿಲಿಂದ ದೇವರಿಗೆ ದೀಪ ಹಚ್ಬೋದಾ ಅಂತ ಕೇಳಿದ್ದೀರಾ? ಅಂದರೆ ಸಾಸಿವೆ ಎಣ್ಣೆಯಿಂದ ದೇವರಿಗೆ ದೀಪ ಹಚ್ಬೋದಾ ಅಂತ. ಸಾಸಿವೆ ಎಣ್ಣೆಯಿಂದ ಹೊಸಲತ್ರ ನೀವು ದೀಪ ಇಡ್ತೀರಲ್ಲ, ಆ ದೀಪಕ್ಕೆ ಆ ಎಣ್ಣೆ ಹಾಕ್ಬೋದು. ಮತ್ತು ಅರಳಿ ಮರದ ಹತ್ರ, ಬೇವಿನ ಮರದ ಹತ್ರ ಇಲ್ಲಿ ಹಚ್ಚುವಂಥ ದೀಪಗಳಿಗೆ ಸಾಸಿವೆ ಎಣ್ಣೆನ ಉಪಯೋಗಿಸ್ಬೋದು. ಮನೆ ಒಳಗಡೆ ದೇವ್ರ ಮುಂದೆ ಹಚ್ಚೋ ದೀಪಕ್ಕೆ ಬೇಡ. ತುಪ್ಪ ಅಥವಾ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಅಥವಾ 5 ಎಣ್ಣೆ ಮಿಕ್ಸ್ ಆಗಿರುವಂಥ ದೀಪದ ಎಣ್ಣೆಗಳು ಬರುತ್ತಲ್ಲ ಸಪ್ರೇಟಾಗಿ, ಅಂಥ ಎಣ್ಣೆಯಿಂದ ದೇವ್ರ ಮನೇಲಿ ದೀಪ ಹಚ್ಚಬೇಕು. ಈ ಸಾಸಿವೆ ಎಣ್ಣೆಯಿಂದ ನೀವು ಹೊಸ್ಲತ್ರ ದೀಪ ಹಚ್ತಿರಲ್ಲ, ಆ ದೀಪಕ್ಕೆ ಉಪಯೋಗಿಸ್ಬೋದು. ಮತ್ತು ಅರಳಿ ಮರ, ಬೇವಿನ ಮರ, ಹೀಗೆ ನಾಗರಕಲ್ಗಳ ಹತ್ರ, ಅಶ್ವತ್ಥ ಕಟ್ಟೆ ಹತ್ರ ಅಥವಾ ದೇವಸ್ಥಾನಗಳಲ್ಲಿ ದೀಪಾರಾಧನೆ ಮಾಡ್ತಿರಲ್ಲ ಅಂಥ ದೀಪಗಳಿಗೆ ಸಾಸಿವೆ ಎಣ್ಣೆನ ಉಪಯೋಗಿಸ್ಬೋದು. ಮತ್ತು ಈ ದಿನ ಯಾವ ಎಣ್ಣೆ ಉಪಯೋಗಿಸ್ಬೇಕು ಅಂತ ಕೂಡ ಕೇಳಿದ್ದೀರಾ. ನೀವು ಪ್ರತಿದಿನ ದೀಪ ಹಚ್ಚೋಕ್ಕೆ ಯಾವ ಎಣ್ಣೆ ಉಪಯೋಗಿಸ್ತೀರೋ ಅದೇ ಎಣ್ಣೆಯಿಂದ ಕೂಡ ದೀಪ ಹಚ್ಬೋದು ಅಥವಾ ತುಪ್ಪನೂ ಕೂಡ ಹಾಕಿ ದೀಪ ಹಚ್ಬೋದು. ಸೋಮವಾರ ಸಂಜೆ 6 ಗಂಟೆಯಿಂದ ಈ ಪೂಜೆ ಮಾಡ್ಬೋದು ಅಂತ ಹೇಳಿದ್ದೀನಿ. ಕೆಲವರೆಲ್ಲ ಕೆಲಸದಿಂದ ಬರೋದೇ ಲೇಟ್ ಆಗುತ್ತೆ, ವರ್ಕಿಂಗ್ ವುಮೆನ್ಸು ಬರೋದೇ 7:30 8 ಗಂಟೆ ಆಗುತ್ತೆ, ಯಾವ ರೀತಿ ಪೂಜೆ ಮಾಡೋದು ಅಂತ ಕೂಡ ಕೇಳಿದ್ರಿ. ಕೆಲವ್ರಿಗೆ ಕಮೆಂಟ್ಸಲ್ಲಿ ಉತ್ತರ ಹೇಳಿದ್ದೀನಿ. ಯಾಕಂದರೆ ಈ ದಿನ ಮಧ್ಯಾಹ್ನದಿಂದ ರಾತ್ರಿ 12 ಗಂಟೆ ತನಕ ಒಳ್ಳೆ ಶುಭ ಸಮಯನೇ ಇದೆ. ಹಾಗಾಗಿ ನೀವು ಬೆಳಗ್ಗೆಲ್ಲ ರೆಡಿ ಮಾಡಿಟ್ಟು ಹೋಗಿದ್ರೆ ಸಂಜೆ 7 ಗಂಟೆ 8 ಗಂಟೆ ನಂತರ ಕೂಡ ಇದೇ ರೀತಿ ಪೂಜೆ ಮಾಡ್ಬೋದು. ತುಪ್ಪದ ದೀಪನ ಹಚ್ಚೋಕೆ ನಾವು ಮನೆ ತುಪ್ಪ ಉಪಯೋಗಿಸ್ಬೇಕಾ ಅಥವಾ ಆ ದಿನ ಅಂಗಡಿಯಿಂದ ತಂದು ಆ ತುಪ್ಪದಿಂದ ದೀಪ ಹಚ್ಚಬೇಕಾ ಅಂತ ಕೂಡ ಕೇಳಿದ್ದೀರಾ. ಪೂಜೆಗೆ ಸಪ್ರೇಟಾಗಿ ಇಟ್ಕೊಂಡಿರುವಂಥ ತುಪ್ಪದಿಂದ ದೀಪ ಹಚ್ಬೋದು. ನಾನು ಇದನ್ನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ನಾವು ಊಟಕ್ಕೆ ಉಪಯೋಗಿಸಿರುವಂಥ ತುಪ್ಪದಿಂದ ದೀಪ ಹಚ್ಚಬಾರ್ದು. ಅಂದರೆ ಅದೇ ತುಪ್ಪನೇ ಪರವಾಗಿಲ್ಲ, ನಾವು ಆದರೆ ಸಪ್ರೇಟಾಗಿ ಇಟ್ಕೋಬೇಕು, ಅದನ್ನು ನಾವು ಉಪಯೋಗಿಸಿರಬಾರ್ದು. ತುಪ್ಪದ ಬತ್ತಿ ಮಾಡ್ಕೊಳ್ಳೋಕ್ಕೆ ಮತ್ತು ದೀಪ ಹಚ್ಚೋಕ್ಕೆ ಸಪ್ರೇಟಾಗಿ ದೇವ್ರ ಮನೇಲಿ ಇಟ್ಕೊಳ್ಳಿ. ಆ ತುಪ್ಪ ಗಟ್ಟಿಯಾಗಿದ್ದರೆ ಸ್ವಲ್ಪ ಅದನ್ನು ಬಿಸಿ ಮಾಡಿ, ಇಲ್ದಿದ್ರೆ ಒಂದು ಪಾತ್ರೆಯಲ್ಲಿ ಬಿಸಿನೀರು ಕಾಯಿಸ್ಕೊಂಡು ಅದರೊಳಗಡೆ ಆ ಪಾತ್ರೆ ಇಟ್ಬಿಟ್ರೆ ತುಪ್ಪ ಎಲ್ಲ ಕರಗುತ್ತೆ. ಆಮೇಲೆ ನೀವು ದೀಪಕ್ಕೆ ಹಾಕಿ ದೀಪನ ಹಚ್ಬೋದು. ನಾವು ಊಟಕ್ಕೆ ಉಪಯೋಗಿಸಿರುವಂಥ ತುಪ್ಪನ ದೀಪ ಹಚ್ಚೋಕೆ ಉಪಯೋಗಿಸ್ಬಾರ್ದು. ಸಪ್ರೇಟಾಗಿ ಇಟ್ಕೊಳ್ಳಿ. ದೇವ್ರ ಮನೆಯಲ್ಲೇ ಸಪ್ರೇಟಾಗಿ ಇಟ್ಕೊಳ್ಳಿ. ದೀಪದ ಎಣ್ಣೆ, ತುಪ್ಪ ಇದನ್ನೆಲ್ಲ ಕೂಡ ಸಪ್ರೇಟಾಗಿ ಇಟ್ಕೊಳ್ಳಿ. ಕುಬೇರ ಲಕ್ಷ್ಮಿ ಪೂಜೆಯನ್ನು ಇವತ್ತಿನಿಂದ ಶುರು ಮಾಡ್ಬೋದಾ ಅಂತ ಕೇಳಿದ್ದೀರಾ. ಮಂಗಳವಾರದಿಂದ ಖಂಡಿತವಾಗ್ಲೂ ಮಾಡಿ, ತುಂಬ ಒಳ್ಳೆಯ ದಿನ. ಆದಷ್ಟು ಈ ಮಂಗಳವಾರ ಮಾಡೋರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಬಿಡಿ, ತುಂಬ ಒಳ್ಳೆಯದು. ಮತ್ತು ಮಾರನೇ ದಿನದಿಂದ ಕಂಟಿನ್ಯೂಸ್ ಆಗಿ 48 ದಿನ ಮಾಡಬೇಕು. ಪೀರಿಯಡ್ಸ್ ಡೇಟ್ ಇದ್ದಾಗ ಸ್ಟಾಪ್ ಮಾಡಿ 5 ಅಥವಾ 6 ದಿನ, ಆಮೇಲೆ ಮತ್ತೆ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಈ ಗೋಧಿ ಉಂಡೆಗಳು ಇರುವೆಗಳೆಲ್ಲ ತಿಂದುಬಿಡ್ತಾ ಇದೆ, ಅದು ಸ್ವಲ್ಪ ಮೇಲೆಲ್ಲ ಬೂಸ್ಟ್ ಬಂದಿರೋ ಥರ ಆಗ್ತಾ ಇದೆ ಅಂತೆಲ್ಲ ಹೇಳಿದ್ದೀರಾ. ಈಗ ಸ್ವಲ್ಪ ಕೋಲ್ಡ್ ಸೀಸನ್ ಇರೋದ್ರಿಂದ ಈ ರೀತಿ ಆಗ್ಬೋದೇನೋ. ನೀವು ಪೂಜೆ ಆದಮೇಲೆ ಅದನ್ನು ಬಟ್ಲಲ್ಲಿ ಅಥವಾ ಡಬ್ಬಿಲಿ ಹಾಕಿ ಮುಚ್ಚಿಡೋದು, ಕವರ್ಗಳಲ್ಲಿ ಕಟ್ಟಿಡೋದು ಆ ಥರ ಮಾಡಬೇಡಿ. ಒಂದು ತಟ್ಟೆಯಲ್ಲಿ ಅದನ್ನು ಹಾಕಿ ಗಾಳಿ ಆಡೋದಕ್ಕೆ ಬಿಡಿ. ಮತ್ತು ಇರುವೆಗಳು ತಿನ್ನುತ್ತೆ ಅಂದರೆ ಎಲ್ಲಿಟ್ಟರು ಇರುವೆಗಳು ಬಂದೇ ಬರುತ್ತೆ. ನೀವು ಇನ್ನೂ ಒಂದು ಕೆಲಸ ಮಾಡ್ಬೋದು. ಈ ಗೋಧಿ ಉಂಡೆಗಳನ್ನ ಒಂದು ಬಟ್ಲಲ್ಲಿ ಹಾಕಿ ಕೆಳಗಡೆ ಯಾವುದಾದ್ರೂ ಒಂದು ಪಾತ್ರೆಲಿ ನೀರು ಹಾಕಿ ಅದ್ರ ಮಧ್ಯದಲ್ಲಿ ಇಟ್ಕೊಳ್ಳಿ. ಆಗ ಇರುವೆಗಳು ಹತ್ತೋದಿಲ್ಲ. ಇಲ್ಲಾಂದರೆ ಸ್ವಲ್ಪ ಇರುವೆಗಳು ಹತ್ತದೇ ಇರೋ ರೀತಿ ಆ ಬಟ್ಲು ಅಥವಾ ಪ್ಲೇಟ್ ಸುತ್ತ ಅರಿಶಿನ ಪುಡಿನ ಉದುರಿಸ್ಬಿಡಿ. ಆಗ ಖಂಡಿತವಾಗ್ಲೂ ಇರುವೆಗಳು ಬರೋದಿಲ್ಲ. ಸ್ನೇಹಿತರೆ, ನೀವು ಕೇಳಿದ್ದಂಥ ಎಲ್ಲ ಪ್ರಶ್ನೆಗಳಿಗೂ ಕೂಡ ಬೇರೆಯವ್ರಿಗೂ ಉಪಯೋಗ ಆಗತ್ತೆ ಅಂತ ಹೇಳಿ ವಿಡಿಯೋ ಮುಖಾಂತರ ಉತ್ತರ ಕೊಟ್ಟಿದ್ದೀನಿ. ಯಾವುದೇ ರೀತಿ ಗೊಂದಲ ಭಯನ ಇಟ್ಕೊಳ್ಳದೆ ನೆಮ್ಮದಿಯಾಗಿ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ. ನಿಮಗೆ ಎಷ್ಟು ಅರ್ಥ ಆಗಿದೆಯೋ, ನೀವೆಷ್ಟು ತಿಳ್ಕೊಂಡಿದ್ದೀರೋ ಅದೇ ರೀತಿಯೇ ಪೂಜೆ ಮಾಡಿ. ನೀವು ಯಾವುದೇ ರೀತಿಯಲ್ಲಿ ಪೂಜೆ ಮಾಡಿದ್ರು ಶ್ರದ್ಧೆಯಿಂದ ನಂಬಿಕೆಯಿಂದ ಮಾಡಿದರೆ ಖಂಡಿತ ಆ ತಾಯಿ ಸ್ವೀಕರಿಸ್ತಾರೆ. ಅವರ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ. ಸಮಸ್ಯೆಗಳೆಲ್ಲ ಕೂಡ ಬಗೆಹರಿಯುತ್ತೆ. ಯಾರೆಲ್ಲ ಶ್ರದ್ಧೆ ನಂಬಿಕೆಯಿಂದ ಪೂಜೆ ಮಾಡ್ತೀರೋ ಅವರೆಲ್ರಿಗೂ ಕೂಡ ಆ ತಾಯಿ ಆಶೀರ್ವಾದ ಸಿಗಲಿ, ಒಳ್ಳೇದು ಮಾಡಲಿ ಅಂತ ನಾನು ಕೂಡ ನಿಮ್ಮ ಪರವಾಗಿ ಕೇಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?